ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ. ಒಂದು ಪೊಲೀಸ್ ಇಲಾಖೆ ನಮಗೆ ಒಂದು ದಿವಸ ಪರ್ಮಿಷನ್ ಕೊಟ್ಟಿತ್ತು. ಆದರೂ ಒಂದು ಗೌರವಯುತವಾಗಿ ನಾವು ಕೇಳ್ಕೊಂಡಾಗ 2 ದಿವಸ ಕೊಟ್ಟಿದ್ದಾರೆ. 2 ದಿವಸ. ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ ಹಾಗೂ 7 ಕೋಟಿ ಜನತೆಗೆ. ಇವತ್ತು ನಾವು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಗುಂಟೆ ಪುಣ್ಯಭೂಮಿ ಜಾಗದ ಬಗ್ಗೆ ನಾವು ಸರ್ಕಾರಕ್ಕೆ ಒಂದು ಆದೇಶ ಮಾಡಿ, ಜಾಗದ ಬಗ್ಗೆ ಆದೇಶ ಮಾಡಿ, ಇಲ್ಲ ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸಿ, ಇಲ್ಲಾಂದ್ರೆ ಬಿಬಿಎಂಪಿ ವಹಿಸಿ ಅಂತ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಒಂದು ಸಹಭಾಗಿತ್ವದಲ್ಲೇ ಟ್ರಸ್ಟ್ ಮಾಡಿ, ಅದನ್ನು ಮಾಡಿ. ನಿಮ್ಗೆ ಯಾವುದೂ ಆಗಿಲ್ಲ ಅಂದ್ರೆ ನಮಗೆ VS ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಇದೆ. ಅದಕ್ಕೆ ವಿಷ್ಣುಜಿ ಅವರ ದತ್ತುಪುತ್ರ ಅಗ್ನಿಸ್ಪರ್ಶ ಮಾಡಿದ ಸೀತಾಮೂರ್ತಿ ಅವರು ಅಧ್ಯಕ್ಷರಿದ್ದಾರೆ. ಅವ್ರನ್ನ ನಾವು ಅವ್ರ ಮುಖಾಂತರ ಹೋಗ್ತೀವಿ. ನಾನು ಟ್ರಸ್ಟ್ನ ವಿಸರ್ಜನೆ ಮಾಡ್ತೀನಿ. ನನ್ನ ಸಂಸ್ಥಾಪಕ ಅಧ್ಯಕ್ಷ ರಾಜೀನಾಮೆ ಕೊಡ್ತೀನಿ, ಸಾರಿ ಸಾರಿ ಹೇಳಿದ್ದೀನಿ. ಬನ್ನಿ, ಎಲ್ಲರೂ ಬನ್ನಿ, ಒಗ್ಗಟ್ಟಾಗಿ ಅಪ್ಪಾಜಿ ಕೆಲಸ ಮಾಡೋಣ. ಅದ್ರಲ್ಲಿ ನಂಗೆ ಎರಡು ಮಾತಿಲ್ಲ. ಇನ್ನೂ ಒಂದು 10 ಸಾರಿ ಹೇಳ್ತೇನೆ, ನನ್ನ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ, ಟ್ರಸ್ಟ್ನ ವಿಸರ್ಜನೆ ಮಾಡೋಕೆ ರೆಡಿ ಇದ್ದೀನಿ. ಆದ್ರೆ ಅಪ್ಪ ಅಧ್ಯಕ್ಷರಾಗಿ ಇರ್ತಾರೆ. ಅವ್ರ ನೇತೃತ್ವದಲ್ಲಿ ನಾವು ಅಪ್ಪಾಜಿ ಕಾರ್ಯಕ್ರಮಗಳಿರ್ಬೋದು, ಹೋರಾಟ ಇರ್ಬೋದು, ನಾವು ಮಾಡ್ಕೊಂಡು ಹೋಗೋಣ. ಇವತ್ತು ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ನನ್ನ ಹತ್ರ ಮಾತಾಡಿ ಅನಿರ್ದಿಷ್ಟಾವಧಿ ಉಪವಾಸವನ್ನು ಕೈ ಬಿಡಿಸಿದ್ದಾರೆ. ನಾವು ಸರ್ಕಾರದ ಮಟ್ಟದಲ್ಲಿ ಮಾತಾಡ್ತೀವಿ, ಏನ್ ನಿಮ್ ದಾಖಲೆ ಇದೆ, ಏನೇನಾಗಿದೆ, ಹೈಕೋರ್ಟ್ ಹೋಗಿದ್ದು, ನೀವು ತಿರ್ಗಾ PIL ಆಗ್ತಾ ಇರೋದು, ಮತ್ತೆ ಏನೇನಾಗಿದೆ ಅವೆಲ್ಲ ನಾವು ತಿಳಿಸ್ತೀವಿ. ನಮ್ಮ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಅಂತ ನಮ್ಮ ಕೆ ಶಿವರಾಜ್ KAS ಅಧಿಕಾರಿ, ಉಪ ಏನ್ DCP ಅವರ ತಹಸೀಲ್ದಾರ್ ಇನ್ಚಾರ್ಜ್ ಅವ್ರು ಬಂದು ನನ್ನ ಹತ್ರ ಮಾತಾಡ್ಕೊಂಡು ಹೋಗಿದ್ದಾರೆ. ನಾವು ಸರ್ಕಾರದ ಹತ್ರ ನಿಮ್ಗೆ ಏನ್ ದಾಖಲೆ ಇದೆ ಗೌಡ್ರೆ, ನಾವು ಅದನ್ನ ತಿಳಿಸ್ತೀವಿ. ನಮ್ ಕೈಲಿ ಏನಾಗುತ್ತೆ ನಿಮ್ಗೆ ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತಾ ಇದೀವಿ. ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಗೌಡ್ರೆ, ನೀವೇನ್ ಬೇಕು ಸರ್? ನಮ್ಗೆ ಪರ್ಮಿಷನ್ ನೀವು ಕೊಟ್ಟಿದ್ರೆ ತಾತ್ಕಾಲಿಕವಾಗಿ, ಆದ್ರೆ ನಮ್ಗಲ್ಲಿ ಅಧಿಕೃತವಾಗಿ ಒಂದು ಜಾಗ ಆಗ್ಬೇಕು. ನೀವು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಕರೆಸಿ ಅದ್ ಏನ್ ಮಾಡ್ತೀರೋ ಗೊತ್ತಿಲ್ಲ. ನಾವು ಇಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋದು ಪಗೊಳ್ಳೋದಿಲ್ಲ. ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ. ಸರ್ಕಾರದ ರೀತಿಯಲ್ಲಿ ರೆಕಾರ್ಡ್ ಆಗಿದೆ, ಅವ್ರು ಬರ್ಕೊಟ್ಟಿದ್ದಾರೆ. DC survey ಮಾಡಿ ದಾಖಲೆ ಬಿಡುಗಡೆ ಮಾಡಿದ್ರೆ ರೆಕಾರ್ಡ್ ಆಗಿದೆ. ಇಲ್ಲಿ ನಾನು ಒಬ್ಬ ಹೋರಾಟಗಾರನ ಕೆಲಸ ಮಾಡಿದ್ನಷ್ಟೇ, ನನಗೆ ಗೊತ್ತಿಲ್ಲ ನೀವು ಏನ್ ಮಾಡ್ತೀರೋ ಹತ್ಕೊಂಟೆ ಅವ್ರು ಕರೆಸಿ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಹತ್ರ ಮಾತಾಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ನಾವು ಇಷ್ಟೇ ಹೇಳ್ತಾ ಇರೋದು, ನಮ್ಗೆ 10 ಗುಂಟೆ ಜಾಗ ನಮ್ಗೆ ಬೇಕು ಅಂತ ನಾನು 7 ವರ್ಷಗಳಿಂದ 5 ಜನ ಮುಖ್ಯಮಂತ್ರಿಗಳಿಗೆ, 7 ಜನ ಜಿಲ್ಲಾಧಿಕಾರಿಗಳಿಗೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ, ಕಂದಾಯ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆ ಮತ್ತೆ
ದೇವರು ಸಿದ.
ಎಲ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಸರ್ಕಾರ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾವಾಗ 10 ಗುಂಟೆ ಬರ್ಕೊಟ್ಟಿದ್ದ ಕರೆಕ್ಟ್ ಆಗಿ ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟಿದ್ರೆ, ದಾಖಲೆಗಳನ್ನ ಒದಗಿಸಿದ್ರೆ, ಕೆಳಹಂತ ಅಧಿಕಾರಿಗಳು ಕೆಲಸ ಮಾಡಲಿಲ್ಲ. ತುಂಬಾ ದ್ರೋಹವೆಸಗಿದ್ದಾರೆ. ಇದು ಹಿಂದೆ ಯಾರಿದ್ದಾರೋ ಗೊತ್ತಿಲ್ಲ. ಆ ಕೆಳಹಂತ ಅಧಿಕಾರಿಗಳು ಏನೇನು ಕೆಲಸ ಮಾಡಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಅದು ಸೌಂಡ್ ಕೊಡ್ರೆ.
ಇವತ್ತು ಅದೇನೇ ಆಗಿರ್ಲಿ, ನಾನು ನಾಳೆ PIL ಹಾಕ್ತಾ ಇದ್ದೀನಿ. ನಮ್ಮ ಹೈಕೋರ್ಟ್ ವಕೀಲರು, ಇಲ್ಲ ನೀವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ, ನೀವು ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡು PIL ಹೋಗೋದು ಬೇಡ, ಅರ್ಜೆಂಟ್ ಮಾಡಬೇಡಿ ಗೌಡ್ರೆ, ನೀವು ಉಪವಾಸ ಸತ್ಯಾಗ್ರಹ ಒಂದ್ ದಿವಸ ಮಾಡ್ತಿರೋ 3 ದಿವಸ ಮಾಡ್ತಿರೋ, ನೀವು ಮುಗಿಸ್ಕೊಳ್ಳಿ, ಮುಗಿಸ್ಕೊಂಡು ಮಾರನೆಗೆ ನಾನು PIL ಹಾಕ್ತೀನಿ. ನೀವು ಏನೇ ಮಾಡಿದ್ರು ಒಂದು ಕಾನೂನು ಬದ್ಧವಾಗಿರ್ಬೇಕು ರಾಜುಗೌಡ್ರೆ ಅಂತ ನಮ್ಮ ಹಿರಿಯ ಹೈಕೋರ್ಟ್ ವಕೀಲರು ಅರುಣ್ ಸರ್ ಹೇಳಿದ್ರು. ನಾವು 4ನೇ ತಾರೀಕು ಹೋಗ್ಬೇಕಾಯ್ತು. ನಾನು ಯಾವಾಗ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿ, ನಾನು ಪರ್ಮಿಷನ್ ತಗೊಂಡು ಘೋಷಣೆ ಮಾಡಿರ್ಲಿಲ್ಲ. ಆಮೇಲೆ ನಾನು ಹಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ಗೌಡ್ರೆ ಬೇಡ, PIL ಹಾಕೋದು ಬೇಡ, ನೀವು ಹೋರಾಟ ಮುಗಿಸ್ಕೊಳ್ಳಿ, ಆಮೇಲೆ ನಾವು PIL ಹೋಗೋಣ ಅಂತ ನಮ್ಮ ಹೈಕೋರ್ಟ್ ವಕೀಲರು KS Arun ಅವರು ಹೇಳಿದ್ರು. ಹಾಗಾಗಿ ನಾವು ನಾಳೆ PIL ಹೋಗ್ತಾ ಇದ್ದೀನಿ. 10 ಕುಂಟೆ ದಾಖಲೆಗಳೊಂದಿಗೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ನಾನು PIL high court ಹೋಗ್ತಾ ಇದ್ದೀನಿ ನಮ್ಮ VS Abhiman ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ. ಏನಿವತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಇವತ್ತು ನೋಡಿ, ನಾನು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ಕೊಂಡು ನಮ್ಗೆ ಇಲ್ಲಿ ಉಪವಾಸ ಸತ್ಯಾಗ್ರಹ ಬಂದಿದ್ದು ನಾವು 5 ಜನ. ಆದ್ರೆ ಕನ್ನಡ ಪರ ಸಂಘಟನೆ ಒಕ್ಕೂಟದವರು ನಮಗೆ ತುಂಬಾ ಬೆಂಬಲ ಕೊಟ್ಟು ಒಂದು ನೂರಾರು ಜನ ಬಂದು ನಮ್ಗೆ ಭಾಗವಹಿಸಿ ನಮ್ಗೆ ಬೆಂತಟ್ಟಿದ್ರು. ನನಗೆ ತುಂಬಾ ಖುಷಿ ಆಯ್ತು, ನಾನು ಭಾಗವಹಿಸ್ತಾ ಇದ್ದೆ. ಏನ್ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ನಮ್ಮ ಅಧ್ಯಕ್ಷರಾದ ಚಂದ್ರರಾಜ್ ಬೊಮ್ಮಸಂದ್ರ ಅವರಿಗೆ ನಾನು ತುಂಬ ಧನ್ಯವಾದ ತಿಳಿಸ್ತೀನಿ. ಹಾಗೆ ಮೇಲ್ಕೋಟೆ ಬೆಟ್ಟಸ್ವಾಮಿ ಅವರಿಗೆ, ಸವಿತಾ ಮೇಡಮ್ಗೆ, ವೆಂಕಟೇಶ್ ಗೌಡ್ರಿಗೆ, ಕ್ರಾಂತಿರಾಜು ಅವರಿಗೆ, ಇನ್ನು ಹಲವು ಮುಖಂಡರುಗಳು ಬಂದಿದ್ರು. ಎಲ್ರಿಗೂ ನಾನು ಈ ಮೂಲಕ ತುಂಬ ಈಗ ಅನಂತ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ತುಂಬ ಧನ್ಯವಾದ ತಿಳಿಸ್ತೀನಿ. ಇವತ್ತು ಹೋರಾಟ ಹೋರಾಟನೇ, ಹೋರಾಟ ಹೋರಾಟನೇ, ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀವಿ, ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನ್ಗೆ ಯಾವ್ದು ಸ್ವಾರ್ಥ ಇಲ್ಲ. ಇದ್ರ ಬಗ್ಗೆ ನಾನು 10 ಸರಿ ಹೇಳಿದ್ದೀನಿ. ನಾನಲ್ಲ, ನಾವು ನನ್ನ ಸ್ವಾರ್ಥ ಅಂತ, ನನ್ನ ಸ್ವಾರ್ಥ ಇದ್ದಿದ್ರೆ ನಾನು ಹೆಂಗೋ ಇರ್ತಾ ಇದ್ದೆ. ನನ್ಗೆ ಸ್ವಾರ್ಥ ಇಲ್ಲ. ಬನ್ನಿ ಬನ್ನಿ ನಾನೇ ಕರಿತೀನಿ, ಯಾರು ಬರಲ್ಲ. ನನಗೆ ಏನೋ ಗೊತ್ತಿಲ್ಲ, ನನ್ನ ಹಣೆ ಬರ ಸರಿ ಇಲ್ಲ. ಒಂದ್ ಕಡೆಯಿಂದಲ್ಲ, ಒಂದ್ ಕಡೆ ಮನೆ ಕಡೆ, ಒಂದ್ ಕಡೆ ಹಿತಾಸಕ್ತಿಗಳು, ಒಂದ್ ಕಡೆ ಸರ್ಕಾರ, ಒಂದ್ ಕಡೆ ಅಭಿಮಾನ ಸ್ಟುಡಿಯೋ ಮಾಲೀಕರು, ಒಂದಾ ಎರಡಾ, ಇಷ್ಟೆಲ್ಲ ನಾನು ನೋವು ತಿನ್ಕೊಂಡು ಹೋರಾಟ ಮಾಡ್ತಾ ಇದ್ದೀನಿ. ಏನ್ ನನ್ನ ಸ್ವಾರ್ಥ, ನನಗಲ್ಲ, ಸ್ವಾರ್ಥಕ್ಕಲ್ಲ, ಪ್ರಾಮಾಣಿಕ ಹೋರಾಟ ಮಾಡಿದ್ದೀನಿ. ಅಪ್ಪಾಜಿ ನೋಡ್ತಾ ಇರ್ತಾರೆ ಮೇಲ್ಗಡೆ, ಏನಾಗುತ್ತೆ ಮಾಡಿ, ಸರ್ಕಾರ ಏನ್ ಮಾಡ್ತಾ ಗೊತ್ತಿಲ್ಲ. ನಾನು ಸರ್ಕಾರ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ನಾನು ಹೈಕೋರ್ಟ್ ಬೇಲ್ ಹೋಗ್ತಾ ಇದ್ದೀನಿ. ಕೊನೆಗೆ ಒಳ್ಳೆಯವರಿಗೆ ಜೈಕಾರ, ಕೆಟ್ಟವರಿಗೆ ಧಿಕ್ಕಾರ. ಅಭಿಮಾನಿಗಳೇ, ವಿಷ್ಣು ಮಹಾರಾಜ್ ಕಿ, ವಿಷ್ಣು ಮಹಾರಾಜ್ ಕಿ, ವಿಷ್ಣು ಮಹಾರಾಜ್ ಕಿ. ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ಜೈಕಾರ ಐತಿ. ನಮ್ಗೆ ಅಭಿಮಾನ ಸ್ಟುಡಿಯೋ ಮಾಲೀಕರು ಅಧಿಕೃತವಾಗಿ ಬರ್ಕೊಟ್ಟಿರೋದ್ರಿಂದ ನಾವು ಜೈಕಾರ ಆಗ್ತಾ ಇದೀವಿ. ಇವತ್ತು ಅವ್ರು ಯಾರ ಮಾತು ಕಟ್ಕೊಂಡು ಉಲ್ಟಾ ಹೊಡಿತಾ ಇದಾರೆ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಕಳೆದ 6 ತಿಂಗಳಿಂದ. ಆದ್ರೆ ನಮ್ಗೆ ಸರ್ಕಾರದಿಂದ ರೆಕಾರ್ಡ್ ಆಗಿದೆ, ಅವ್ರಿಲ್ಲ ಅನ್ನೋದು ಇವತ್ತು ರೆಕಾರ್ಡ್ ಆಗಿದೆ. ಸಮಯ ಜಿಲ್ಲಾಧಿಕಾರಿಗಳು ಬಂದು ತಹಸೀಲ್ದಾರ್ ಬಂದಿದ್ದಾರೆ. ಏನ್ ಸುಮ್ಮನೆ ನನ್ನ ಒಬ್ಬರಿಗೆ ಏನು ಬರ್ಕೊಟ್ಟಿಲ್ಲ ಅವರು. ನನ್ಗೂ ಅದಕ್ಕೂ ಸಂಬಂಧವೇ ಇಲ್ಲ, ನನ್ನೊಬ್ಬ ಹೋರಾಟಗಾರ ಅಷ್ಟೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಭಿಮಾನ್ ಸ್ಟುಡಿಯೋ 10 ಕುಂಟೆ ದಾನವಾಗಿ ಬರೆದುಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ. ಹಾಗೆ ಇವತ್ತೇನು 10 ಕುಂಟೆ ಜಾಗ ಆದೇಶ ಮಾಡದ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಮೂರು ಪಕ್ಷಗಳ ಐದು ಜನ ಮುಖ್ಯಮಂತ್ರಿಗಳಿಗೆ, ಐದು ಜನ ಮುಖ್ಯಮಂತ್ರಿಗಳಿಗೆ, ಏಳು ಜನ ಜಿಲ್ಲಾಧಿಕಾರಿಗಳಿಗೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಕನ್ನಡ ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಿಗೆ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸರ್ಕಾರಕ್ಕೆ. ಎಷ್ಟು ಉಗಿಯೋದು ನಾವು? ಅವ್ರಿಗೆ ಉಗ್ಗಿ ಉಗ್ಗಿ ಸಾಕಾಯ್ತು 7 ವರ್ಷದಿಂದ ಬಿಡ್ರಿ ಇವಾಗ.